ಹರಿ ಓಂ ತತ್ಸತ್. ಫ್ರೆಂಡ್ಸ್, ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ಎಲ್ಲರ ಮನೆಯಲ್ಲಿಯೂ ಇರುವ ಒಂದು ಸಾಮಾನ್ಯ ವಿಷಯದ ಬಗ್ಗೆ ಮಾತನಾಡೋಣ. ಅದು ನಮ್ಮ ಅಡುಗೆ ಮನೆಯ ಗ್ಯಾಸ್ ಸ್ಟವ್. ಇದು ನಮ್ಮ ದಿನನಿತ್ಯ ಜೀವನದಲ್ಲಿ ಬಳಸುವ ಒಂದು ಸಾಧನ. ಆದರೆ ಇದನ್ನು ಹೇಗೆ ಇಡಬೇಕು, ಹೇಗೆ ಉಪಯೋಗಿಸಬೇಕು, ಯಾವ ಎಚ್ಚರಿಕೆಗಳನ್ನು ಪಾಲಿಸಬೇಕು ಎಂಬುದನ್ನು ಶಾಸ್ತ್ರ, ಗರುಡ ಪುರಾಣ ಮತ್ತು ವಾಸ್ತುಶಾಸ್ತ್ರದಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳಲಾಗಿದೆ. ನಮ್ಮ ಅಜ್ಜ ಅಜ್ಜಿಯರು, ಹಿರಿಯರು ಇದನ್ನು ಯಾವತ್ತೂ ತೀರಾ ಸಾಮಾನ್ಯವಾಗಿ ನೋಡೇ ಇಲ್ಲ. ಅವರು ಅಡುಗೆ ಮನೆ, ಬೆಂಕಿ, ಗೃಹಿಣಿ ಇವೆಲ್ಲವನ್ನ ಪವಿತ್ರ ಅಂತ ನೋಡ್ತಾ ಇದ್ರು. ಇಂದು ನಾವು ಅದನ್ನು ಮರೆತಿದ್ದೇವೆ. ಗರುಡ ಪುರಾಣದಲ್ಲಿ ಬೆಂಕಿಯನ್ನು ದೇವರ ರೂಪ ಅಂತ ಹೇಳಲಾಗಿದೆ. ಬೆಂಕಿಯನ್ನ ಅಗ್ನಿದೇವತೆ ಅಂತ ಕರೆದಿದ್ದಾರೆ. ಈ ಬೆಂಕಿ ಇಲ್ಲದೆ ಜೀವನ ಸಾಗೋದೇ ಇಲ್ಲ. ಹೀಗಾಗಿ ಅಡುಗೆ ಮನೆಯಲ್ಲಿರುವ ಗ್ಯಾಸ್ ಸ್ಟವ್ ಕೂಡ ದೇವರ ಸ್ಥಾನದಲ್ಲಿಯೇ ಇದೆ. ಅದನ್ನು ಅಶುದ್ಧವಾಗಿ ಇಟ್ಟರೆ ದೇವರನ್ನು ಅಸಮಾಧಾನ ಮಾಡಿದಂತೆ. ಶಾಸ್ತ್ರ ಹೇಳುವುದೇನು ಅಂತಂದ್ರೆ, ಅಡುಗೆ ಮನೆ ಸದಾ ಶುದ್ಧವಾಗಿರಬೇಕು. ಗ್ಯಾಸ್ ಮೇಲೆ ಹಾಲು ಕುದಿಯಲಿ ಅಥವಾ ಏನಾದರೂ ಎಣ್ಣೆ ಪದಾರ್ಥ ಕರಿಯುವಾಗ ಚೆಲ್ಲಲಿ, ಇಂಥ ಮಸಿ ಅಥವಾ ಏನಾದರೂ ಬಿದ್ದಾಗ ತಕ್ಷಣನೇ ತೊಳೆದು ಹಾಕಬೇಕು. ಅಲ್ಲಿ ಮಸಿ ಬಿದ್ದೇ ಇದ್ರೆ ಅದು ಧನಹೀನತೆಗೆ ಕಾರಣ ಆಗುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಗ್ಯಾಸ್ ಸ್ಟವ್ ಯಾವ ದಿಕ್ಕಿನಲ್ಲಿ ಇರಬೇಕು ಎಂಬುದಕ್ಕೂ ವಿಶೇಷ ಮಹತ್ವ ಇದೆ. ಅಡುಗೆ ಮನೆ ಸಾಮಾನ್ಯವಾಗಿ ಮನೆಯ ಆಗ್ನೇಯ ದಿಕ್ಕಿನಲ್ಲಿ ಇರಬೇಕು. ಗ್ಯಾಸ್ ಸ್ಟವ್ ಅನ್ನ ದಕ್ಷಿಣ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಇಟ್ಟರೆ ಮನೆಯಲ್ಲಿಯೇ ಆರೋಗ್ಯ, ಐಶ್ವರ್ಯ ಹೆಚ್ಚಾಗುತ್ತೆ. ಆದರೆ ತಪ್ಪು ದಿಕ್ಕಿನಲ್ಲಿ ಇಟ್ಟರೆ ಅದರಿಂದ ಅನಾರೋಗ್ಯ, ಕಲಹ, ಧನನಷ್ಟ ಉಂಟಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಗ್ಯಾಸ್ ಬಳಕೆ ಮಾಡಬೇಕಾದ್ರೆ ಯಾವ ನಿಯಮ ಪಾಲಿಸಬೇಕು ಅಂತ ನೋಡೋಣ. ಮೊದಲನೆಯದಾಗಿ, ಗ್ಯಾಸ್ ಮೇಲೆ ಹಾಲು ಕುದಿಯಲು ಇಟ್ಟರೆ ಅದು ದೇವರಿಗೆ ನೈವೇದ್ಯ ಇಟ್ಟಿದಂತೆ. ಹಾಲು ಎಂದರೆ ಸಮೃದ್ಧಿಯ ಒಂದು ಸಂಕೇತ. ಆದರೆ ಅದು ಮಸಿಯಾಗಿ ಹತ್ತಿರದಲ್ಲೇ ಒಣಗಿದ್ರೆ ಅದು ದೋಷ. ಹೀಗಾಗಿ ತಕ್ಷಣವೇ ತೊಳಿಬೇಕು. ಎರಡನೆಯದು, ಗ್ಯಾಸ್ ಮೇಲೆ ಒಂದು ಕಬ್ಬಿಣದ ಬಾಣಲೆಯ ಬದಲು ತಾಮ್ರ, ಹಿತ್ತಳೆ ಅಥವಾ ಸ್ಟೀಲ್ ಪಾತ್ರೆಗಳನ್ನು ಹೆಚ್ಚು ಬಳಸಬೇಕು. ಕಬ್ಬಿಣ ಪಾತ್ರೆಗಳನ್ನು ತಪ್ಪದೆ ತೊಳೆದು ಶುದ್ಧವಾಗಿಡಬೇಕು. ಹಳೆಯ ಕಾಲದಲ್ಲಿ ಮನೆಯ ಮಹಿಳೆಯರು ಬೆಳಿಗ್ಗೆ ಅಡುಗೆ ಮಾಡುವ ಮೊದಲು ಅಡುಗೆ ಮನೆಯನ್ನ ಶುದ್ಧಗೊಳಿಸ್ತಾ ಇದ್ರು. ನೆಲಕ್ಕೆ ನೀರು ಹಾಕಿ ಗ್ಯಾಸ್ ಬಳಿ ಆರತಿ ತೋರಿಸಿ ಮೊದಲ ಬಾರಿಗೆ ಬೇಯಿಸಿದ ಅನ್ನವನ್ನ ದೇವರಿಗೆ ಅರ್ಪಣೆ ಮಾಡ್ತಾ ಇದ್ರು. ಈ ಸಂಪ್ರದಾಯಕ್ಕೆ ಅರ್ಥ ಏನು ಅಂತಂದ್ರೆ, ಮನೆಗೆ ಧನ, ಧಾನ್ಯ, ಆರೋಗ್ಯ ಬರಲಿ ಎಂಬುದಾಗಿತ್ತು. ಇನ್ನು ಗ್ಯಾಸ್ ಸ್ಟವ್ ಹಾಳಾಗಿ ಕೆಲಸ ಮಾಡದೇ ಇದ್ರೆ ಅದನ್ನು ತಕ್ಷಣವೇ ಬದಲಾಯಿಸಬೇಕು. ಗ್ಯಾಸ್ನಲ್ಲಿ ಸೋರಿಕೆ ಇದ್ರೆ ಅದು ಅಪಾಯಕ್ಕೆ ಮಾತ್ರ ಕಾರಣವಲ್ಲ, ವಾಸ್ತುದೋಷಕ್ಕೂ ಕಾರಣ ಆಗುತ್ತೆ ಹೀಗಂತ ಹೇಳಲಾಗುತ್ತೆ. ಹೀಗಾಗಿ ಅಡುಗೆ ಮನೆಯ ಈ ಸಾಧನವನ್ನು ಯಾವತ್ತೂ ಗೌರವದಿಂದ ಮತ್ತು ಶ್ರದ್ಧೆಯಿಂದ ನೋಡಬೇಕು. ಗರುಡ ಪುರಾಣದಲ್ಲಿ ಇನ್ನೊಂದು ಮಹತ್ವದ ವಿಷಯ ಹೇಳಲಾಗಿದೆ. ಅಡುಗೆ ಮನೆ ಶುದ್ಧವಾಗಿಲ್ಲದ ಮನೆಗೆ ಲಕ್ಷ್ಮೀದೇವಿ ಪ್ರವೇಶ ಮಾಡೋದೇ ಇಲ್ಲ. ಗ್ಯಾಸ್ ಮೇಲೆ ಮಸಿ ಬಿದ್ದಿರುವುದು, ಪಾತ್ರೆಗಳು ತೊಳೆದೇ ಇರುವುದು, ಇವೆಲ್ಲವೂ ಆ ಮನೆಯ ಐಶ್ವರ್ಯವನ್ನ ಕಡಿಮೆ ಮಾಡುತ್ತೆ. ಹೀಗಾಗಿ ಗೃಹಿಣಿಯರು ಪ್ರತಿದಿನ ಗ್ಯಾಸ್ ಸ್ವಚ್ಛಗೊಳಿಸುವ ಅಭ್ಯಾಸ ಬೆಳೆಸಿಕೊಳ್ಳಬೇಕು. ಫ್ರೆಂಡ್ಸ್, ಈ ವಿಷಯವನ್ನ ಸಾಮಾನ್ಯವಾಗಿ ಮಾತ್ರ ನೀವು ನೋಡಲೇಬೇಡಿ. ಅಡುಗೆ ಮನೆ ನಮ್ಮ ಜೀವನದ ಹೃದಯ. ಅಲ್ಲಿ ಬೇಯುವ ಅನ್ನವೇ ನಮ್ಮ ದೇಹಕ್ಕೆ ಶಕ್ತಿ ನೀಡುತ್ತೆ. ಹೀಗಾಗಿ ಗ್ಯಾಸ್ ಅನ್ನು ಯಾವತ್ತೂ ಶುದ್ಧವಾಗಿಟ್ಟು, ಸರಿಯಾದ ದಿಕ್ಕಿನಲ್ಲಿ ಇಟ್ಟು ಗೌರವದಿಂದ ಉಪಯೋಗಿಸಬೇಕು. ಹೀಗೆ ಮಾಡಿದ್ರೆ ನಮ್ಮ ಮನೆಗೆ ಸದಾ ಶಾಂತಿ, ಆರೋಗ್ಯ, ಧನ ಸಮೃದ್ಧಿ ಬರಲು ಯಾವುದೇ ತಡೆ ಇರೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಓಂ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ತರ ಧಾರ್ಮಿಕ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಫ್ರೆಂಡ್ಸ್, ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ಎಲ್ಲರ ಮನೆಯಲ್ಲಿಯೂ ಇರುವ ಒಂದು ಸಾಮಾನ್ಯ ವಿಷಯದ ಬಗ್ಗೆ ಮಾತನಾಡೋಣ. ಅದು ನಮ್ಮ ಅಡುಗೆ ಮನೆಯ ಗ್ಯಾಸ್ ಸ್ಟವ್. ಇದು ನಮ್ಮ ದಿನನಿತ್ಯ ಜೀವನದಲ್ಲಿ ಬಳಸುವ ಒಂದು ಸಾಧನ. ಆದರೆ ಇದನ್ನು ಹೇಗೆ ಇಡಬೇಕು, ಹೇಗೆ ಉಪಯೋಗಿಸಬೇಕು, ಯಾವ ಎಚ್ಚರಿಕೆಗಳನ್ನು ಪಾಲಿಸಬೇಕು ಎಂಬುದನ್ನು ಶಾಸ್ತ್ರ, ಗರುಡ ಪುರಾಣ ಮತ್ತು ವಾಸ್ತುಶಾಸ್ತ್ರದಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳಲಾಗಿದೆ. ನಮ್ಮ ಅಜ್ಜ ಅಜ್ಜಿಯರು, ಹಿರಿಯರು ಇದನ್ನು ಯಾವತ್ತೂ ತೀರಾ ಸಾಮಾನ್ಯವಾಗಿ ನೋಡೇ ಇಲ್ಲ. ಅವರು ಅಡುಗೆ ಮನೆ, ಬೆಂಕಿ, ಗೃಹಿಣಿ ಇವೆಲ್ಲವನ್ನ ಪವಿತ್ರ ಅಂತ ನೋಡ್ತಾ ಇದ್ರು. ಇಂದು ನಾವು ಅದನ್ನು ಮರೆತಿದ್ದೇವೆ. ಗರುಡ ಪುರಾಣದಲ್ಲಿ ಬೆಂಕಿಯನ್ನು ದೇವರ ರೂಪ ಅಂತ ಹೇಳಲಾಗಿದೆ. ಬೆಂಕಿಯನ್ನ ಅಗ್ನಿದೇವತೆ ಅಂತ ಕರೆದಿದ್ದಾರೆ. ಈ ಬೆಂಕಿ ಇಲ್ಲದೆ ಜೀವನ ಸಾಗೋದೇ ಇಲ್ಲ. ಹೀಗಾಗಿ ಅಡುಗೆ ಮನೆಯಲ್ಲಿರುವ ಗ್ಯಾಸ್ ಸ್ಟವ್ ಕೂಡ ದೇವರ ಸ್ಥಾನದಲ್ಲಿಯೇ ಇದೆ. ಅದನ್ನು ಅಶುದ್ಧವಾಗಿ ಇಟ್ಟರೆ ದೇವರನ್ನು ಅಸಮಾಧಾನ ಮಾಡಿದಂತೆ. ಶಾಸ್ತ್ರ ಹೇಳುವುದೇನು ಅಂತಂದ್ರೆ, ಅಡುಗೆ ಮನೆ ಸದಾ ಶುದ್ಧವಾಗಿರಬೇಕು. ಗ್ಯಾಸ್ ಮೇಲೆ ಹಾಲು ಕುದಿಯಲಿ ಅಥವಾ ಏನಾದರೂ ಎಣ್ಣೆ ಪದಾರ್ಥ ಕರಿಯುವಾಗ ಚೆಲ್ಲಲಿ, ಇಂಥ ಮಸಿ ಅಥವಾ ಏನಾದರೂ ಬಿದ್ದಾಗ ತಕ್ಷಣನೇ ತೊಳೆದು ಹಾಕಬೇಕು. ಅಲ್ಲಿ ಮಸಿ ಬಿದ್ದೇ ಇದ್ರೆ ಅದು ಧನಹೀನತೆಗೆ ಕಾರಣ ಆಗುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಗ್ಯಾಸ್ ಸ್ಟವ್ ಯಾವ ದಿಕ್ಕಿನಲ್ಲಿ ಇರಬೇಕು ಎಂಬುದಕ್ಕೂ ವಿಶೇಷ ಮಹತ್ವ ಇದೆ. ಅಡುಗೆ ಮನೆ ಸಾಮಾನ್ಯವಾಗಿ ಮನೆಯ ಆಗ್ನೇಯ ದಿಕ್ಕಿನಲ್ಲಿ ಇರಬೇಕು. ಗ್ಯಾಸ್ ಸ್ಟವ್ ಅನ್ನ ದಕ್ಷಿಣ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಇಟ್ಟರೆ ಮನೆಯಲ್ಲಿಯೇ ಆರೋಗ್ಯ, ಐಶ್ವರ್ಯ ಹೆಚ್ಚಾಗುತ್ತೆ. ಆದರೆ ತಪ್ಪು ದಿಕ್ಕಿನಲ್ಲಿ ಇಟ್ಟರೆ ಅದರಿಂದ ಅನಾರೋಗ್ಯ, ಕಲಹ, ಧನನಷ್ಟ ಉಂಟಾಗುತ್ತೆ ಅಂತ ಹೇಳಲಾಗುತ್ತೆ.
ಶ್ರೀ ಕಾಳಿಕಾ ದುರ್ಗಾ ಜ್ಯೋತಿಷ್ಯ ಪೀಠಂ, ಪ್ರಧಾನ ತಾಂತ್ರಿಕ್ ಮಂಜುನಾಥ್ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ ವಶೀಕರಣ, ಮಾಟ ಮಂತ್ರ, ವಾಮಾಚಾರ, ಗಂಡ ಹೆಂಡತಿ ಕಿರಿಕಿರಿ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು.